ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ನಮಸ್ಕಾರ, ನನ್ನ ಹೆಸರು ವಿಶ್ವನಾಥ್ ಅಂತ.
ಯಾವ ಊರು ಸರ್ ಇದು?
ಇದು KGF taluk, ಸೀತಂಪಲ್ಲಿ ಅಂತ.
ಹಾಂ, ಸೀತಾಪಲ್ಲಿ. ನನ್ನ ಹೆಸರು ಲೋಕ.
KGF ತಾಲೂಕು, ಕೇಸಂಪಳ್ಳಿ ಹೋಬಳಿ, ಸೀತಂಪಲ್ಲಿ.
ಹಾಂ ಹಾಂ, ನನ್ನ ಹೆಸರು ಲೋಕೇಶ್ ಅಂತೇಳಿ, ಮೈಸೂರು ಜಿಲ್ಲೆ KRRನಿಂದ ಬಂದಿದ್ದೀನಿ.
ಸರ್.
ನಮ್ಮದು ಬಾಳೆ ಗಿಡದ ನರ್ಸರಿ ಇದೆ. ನನ್ನ ನಂಬರು 9902038931.
ಓಕೆ.
ಈಗ ಇವ್ರು ನೀವು ಬಾಳೆ ಗಿಡ ತಂದು ನಮ್ಮ ಕೈಲಿ ತಪಾಸಣೆ ಮಾಡ್ಸೋಕೆ ಅಂತ ಕರ್ಸಿದ್ದೀರಾ ಇಲ್ಲಿ.
ಹೌದು ಸರ್, ತುಂಬ ದಿವಸದಿಂದ ಟ್ರೈ ಮಾಡ್ತಾಯಿದ್ವಿ.
ಹೌದು, ತುಂಬ ದಿನದಿಂದ ಹೇಳಿ ಇವತ್ತು ಬಂದಿದ್ದೀವಿ ಒಟ್ಟಲ್ಲಿ. ಇಲ್ಲಿ ನಿಮ್ಮಲ್ಲಿ ಏನಾಗಿದೆ ಅಂದರೆ ಒಂದು ದೊಡ್ಡದು ಒಂದು ಚಿಕ್ಕದು ಆಗಿದೆ ಬಾಳೆ ಗಿಡ.
ಹೌದು,
ಇದು ಗಿಡ ಹಾಕಿದ ಕಂದು ಹಾಕಿದ್ರ ನೀವು?
ಕಂದು.
ಕಂದು ಹಾಕಿದ್ರಲ್ಲ, ಒಂದು ದೊಡ್ಡದು ಒಂದು ಚಿಕ್ಕದಾಗಿದೆ.
ಹ್ಞೂ ಹ್ಞೂ
ಇದನ್ನ ಒಂದ್ ಸಮ ಬರಂಗ್ ಮಾಡ್ಕೊಡ್ಬೇಕು.
ಹೌದು ಸರ್.
ಇದ್ರಲ್ಲಿ ಏನೇನು ಕೊರತೆಗಳದೆ ಅಂತ ಹೇಳ್ಕೊಡ್ಬೇಕು ಸರ್.
ಹೌದು ಸರ್.
ಇದು ಈ ಬೇರೆ ಇಲ್ಲದೆ ಈ ನಾರದಲ್ಲಿ ಬೇರೆ ಇರ್ತದೆ, ಬಗದು ತೋರಿಸಿದ್ರೆ ನೀವು ಆಲ್ರೆಡಿ ವಿಡಿಯೋದಲ್ಲಿ ನೋಡಿದೀರಾ.
ಹೌದು.
ಮತ್ತೆ ಈಗ ಬಗೆಯೋದು ಟೈಮ್ ಇಲ್ಲ, ಅದಕ್ಕೋಸ್ಕರ ಬಗೀತಾ ಇಲ್ಲ.
ಓಕೆ.
ಇಲ್ಲಿಗೆ ನೀರ್ ಕೊಡಿ, ಎರಡು ಪಟ್ಟಿ ಇಲ್ಲಿ ಬಿಟ್ಟಿದ್ರೆ ನೋಡಿ, ಈ ತೋರಿಸಿ ಸರ್ ಇದು.
ಹ್ಞೂ
ಹ್ಞೂ.
ಈ ತರ ಲೈನ್ ನೀರ್ ಕೊಡಿ. ಗೊಬ್ಬರನೂ ಅಷ್ಟೇ, ಇದೆಲ್ಲದೆ ಆ ನಾರ ಕೊಡ್ಬೇಕು ನೀವು.
ಸೇಮ್ ಈ ಥರ.
ಸೊ ಅದ್ರ ಪಕ್ಕಕ್ಕೆ ನೀವು ಗೊಬ್ಬರ ಕೊಡ್ಬೇಕಾದ್ರೆ ನೋಡಿ ಈ ನಾರ ಕೊಟ್ರೆ ಕೊಟ್ಬಿಡಿ.
ಹಾಂ.
ಈ ನಾರಕ್ಕೆ ಇಷ್ಟು ದೂರಕ್ಕೆ, ಇಲ್ಲಿಗೆ ಇಷ್ಟು ದೂರ ಕೊಡಿ, ಹಿಂಗೆ ಹಿಂಗೆ
ಹ್ಞೂ ಹ್ಞೂ ಗೊಬ್ಬರ ಕೊಟ್ಬಿಟ್ಟು ಅದ್ರ ಮೇಲೆ ಮಣ್ಣು ಮುಚ್ಚಿಬಿಡೋದು.
ಮಣ್ಣು ಮುಚ್ಚಬೇಕು. ಸ್ವಲ್ಪ ಕೆರಿಬೇಕು, ಮಣ್ಣು ಮುಚ್ಚಬೇಕು.
ಅದೇನೆ.
ಕೊಡ್ಬೇಕು ನೋಡಿ,
ಓಕೆ.
ಹಿಂಗ್ ಮಾಡೋದು, ಗೊಬ್ಬರ ಬಿಡೋದು, ಮತ್ತೆ ಅದನ್ನ ಮಣ್ಣ ಇದೆ.
ಹಾಂ, ಅದ್ರ ಹಾಂ ಹಾಗೆ ಅನ್ಕೊಂಬರ್ತಾ ಇರೋದು.
ಬುಡಕ್ಕೆ ಮಣ್ಣು ಹಾಕ್ಬೇಡಿ ಇನ್ಮೇಲೆ.
ಗೊತ್ತಾಯ್ತು ಸರ್.
ಯಾರು ಹೇಳಿದ್ರು ಬುಡಕ್ಕೆ ಮಣ್ಣು ಬಿಡ್ಬೇಡಿ, ಆಯ್ತಾ?
ಹಾಂ ಸರ್. ಹಾಂ.
ಆರೋಗ್ಯವಾಗಿ ಗಿಡಗಳು ಚೆನ್ನಾಗಿದೆ ನೋಡಿ.
ಹ್ಞೂ
ಇಲ್ಲಿ ಇದು ಈ ಗಿಡ ನೋಡಿ, ಇದು ಸ್ವಲ್ಪ ಕೆಲವು ಪೋಷಕಾಂಶಗಳ ಕೊರತೆ ಇದೆ.
ಹಾಂ ಹಾಂ ಹಾಂ
ಮೈಕ್ರೋನ್ಯೂಟ್ರಿಯೆಂಟ್ ಅಂತೇಳಿ ಕೆಲವು ಗೊಬ್ಬರಗಳು ಡಿಫಿಷಿಯನ್ಸಿ ಇದೆ, ಅದನ್ನ ನಾವು ಕೊಡ್ತೀವಿ. ಬುಡಕ್ಕೆ ಇಲ್ಲಿ ಬಿಡ್ಬೇಕು ನೀವು. ಇಲ್ಲಿ ತೇವಾದಲ್ಲ ಇಲ್ಲಿಗೆ, ಅಥವಾ ನೋಡಿ ಇಲ್ಲಿಗೆ, ಇಲ್ಲಿಗೆ ಅರ್ಧ ಲೀಟ್ರ್, ಅಲ್ಲಿಗೆ ಅರ್ಧ ಲೀಟ್ರು,
ಹ್ಞೂ ಹ್ಞೂ ಆ ಕಡೆ ಅರ್ಧ ಲೀಟ್ರ್, ಈ ಕಡೆ ಅರ್ಧ ಲೀಟ್ರು.
ಒಂದು ಸ್ಪ್ರೇ.
ಸ್ಪ್ರೇ ಅಂದರೆ ಇದಕ್ಕೆ ಸ್ಪ್ರೇ ಮಾಡೋದು.
ಹಾಂ, ಎಲ್ಲ ಸ್ಪ್ರೇ ಮಾಡೋದು ನಾನು ಕೊಡ್ತೀನಿ.
ಓಕೆ.
ಆ ಥರ ಮಾಡಿ ಕಂಪ್ಲೀಟ್ ಬರ್ತದೆ. ನಿಮ್ಗೆ ಎಲ್ಲೂ ಏನು ಸಮಸ್ಯೆ ಏನಿಲ್ಲ ಇದೆ.
ಹ್ಞೂ
ನಿಮ್ಗೆ ಏನು ಪ್ರಾಬ್ಲಮ್ ಇದೆ ಹೇಳಿ, ನೀವು ಹೇಳ್ಕೊಡ್ರಿ.
ಅದೇ ನನಗೆ ಇದು ಡೆವಲಪ್ಮೆಂಟ್ ಬರ್ತಾ ಇಲ್ಲ. ಒಂದು ಚಿಕ್ಕದೈತೆ, ಒಂದು ದೊಡ್ಡದು ಬರ್ತಾ ಇದೆ.
ಎಷ್ಟು ಎಷ್ಟು ಹಾಂ ಎಷ್ಟು ತಿಂಗಳಾಯ್ತು ನಿಮ್ಮದು?
ಅದು 9ನೇ ತಿಂಗಳು ಎಂಡಿಂಗ್ ಒಂದು, 10ನೇ ತಿಂಗಳು ಸ್ಟಾರ್ಟಿಂಗ್ ಫಸ್ಟ್ ವೀಕಲ್ಲೊಂದು.
ಹಾಂ, 10 ಅಂದರೆ 11, 12,
ಅದು ಪಚ್ಚಬಾಳೆ ಬಂದು 9ನೇ ತಿಂಗಳು, ಇದು 10ನೇ ತಿಂಗಳು ಫಸ್ಟ್ ವೀಕು.
1 ಅಲ್ಲ, ಇದು ಹೇಳಿ ಎಲೆ ಕೇಳಿ. ಹಾಂ, 10, 11, 12, 1, ಅಲ್ಲಿಗೆ 3 ತಿಂಗಳು.
ಹ್ಞೂ
12 ಎಲೆ ಇದೆಯಲ್ಲ ಲೆಕ್ಕಕ್ಕೆ,
ಅದರ ಲೆಕ್ಕಕ್ಕೆ.
1 2 3 4 5 6 7 8 9 10 11 12 13 ಐತೆ.
12 ಎಲೆ ಇದ್ರೆ ಸಾಕು, ಬರ್ತದೆ.
ಸಾಕು.
ನೀವು ದೇಹ ಮೇಲೆ ಬಂದಿಲ್ಲ ಆಸೆ, ಅದು ಊಟ ಸಪ್ಲೈ ಆಗಿಲ್ಲ, ಬಂದಿಲ್ಲ.
ಹಾಂ
ಆಮೇಲೆ ನೀರುಗಳು ಕೆಲವು ಜಾಸ್ತಿ ಆಗ್ಬಿಟ್ಟಿದೆ.
ಹಾಂ ಹಾಂ
ಈಗ ಮಣ್ಣು ಬಿಟ್ಟಿರೋದ್ರಿಂದ ಅದು ಚೆನ್ನಾಗಿ ಬರುತ್ತೆ. ನಾವು ಟಾನಿಕ್ ಕೇಳ್ತಾ ಕೊಡ್ತೀವಿ ಅದನ್ನ.
ಹ್ಞೂ ಅಷ್ಟೇ.
ಆಮೇಲೆ ಆ ಕಡೆ ಪಚ್ಚಬಳೆ ನೋಡಿ ಬಿಡಿ,
ಪಚ್ಚಬಾಳೆ ಏನಿದೆ ಅದು ಸ್ವಲ್ಪ ನೋಡೋಣ ಸರ್ ಆ ಕಡೆ.
ತೋರಿಸ್ಕೊಡ್ತೀನಿ ನಾನು ಬಂದ್ಮೇಲೆ ಅದು ವಿಡಿಯೋದ.
ಈಗ ಇದರಲ್ಲಿ ಸ್ವಲ್ಪ ಸ್ವಲ್ಪ ಚೆನ್ನಾಗಿದೆ ಇದು.
ಹ್ಞೂ.